ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಶುಸಂಗೋಪನಾ ಇಲಾಖೆಯಿಂದ ಮೇವಿನ ಬೀಜ ವಿತರಣೆ. ತಾಲೂಕಿನ ಹೈನುಗಾರರಿಗೆ ಮೂರು ಟನ್ ಮೇವಿನ ಕಿಟ್ ವಿತರಣೆ. ಪಟ್ಟಣದ ಪಶುಪಾಲನಾ ಕಚೇರಿಯಲ್ಲಿ ಶಾಸಕರಿಂದ ವಿತರಣೆ. ರೈತನ ಸಂಗಾತಿಯಾಗಿರುವ ಜಾನುವಾರುಗಳಿಗೆ ಮೇವಿನ ಕೊರತೆಯಾಗದಂತೆ ರೈತರು ನಿಗಾ ವಹಿಸುವಂತೆ ಕರೆ. ಪುರಸಭೆಯಿಂದ ನಡೆಸಲಾಗುತ್ತಿದ್ದ ಡ್ರೈನೇಜ್ ಕಾಮಗಾರಿ ಸ್ಥಗಿತ. ಕಾಲುವೆಯಲ್ಲಿ ನಿಂತ ನೀರಿನಿಂದ ಮನೆ ಗೋಡೆ ಕುಸಿತ. ಗಣೇಶನಗರದಲ್ಲಿ ಘಟನೆ. ಶಾಸಕ ಸಿಎನ್ ಬಾಲಕೃಷ್ಣರವರು ಭೇಟಿ. ಸಂತ್ರಸ್ತರಿಗೆ ಬಿದ್ದ ಗೋಡೆ ಕಟ್ಟಿಸಿಕೊಡುವಂತೆ ಭರವಸೆ. ಸದ್ಯ ಬಾಡಿಗೆ ಮನೆಗೆ ಸ್ಥಳಾಂತರಕ್ಕೆ ಕ್ರಮ. ತಾಲೂಕಿನ ಬಾಗೂರು ಹೋಬಳಿ ಕೂರದಹಳ್ಳಿ ಗ್ರಾಮದಲ್ಲಿನ ವೀರಭದ್ರೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹಣಕಾಸಿನ ನೆರವಿಗೆ ಮನವಿ ಮಾಡಿದ ಗ್ರಾಮಸ್ಥರು. ಗ್ರಾಮಸ್ಥರ ಮನವಿಯನ್ನ ಯೋಜನೆಯ ಟ್ರಸ್ಟ್ ನೀಡುವುದಾಗಿ ಹೇಳಿದ ಯೋಜನಾಧಿಕಾರಿ. ವಾರ್ತೆಗಳ ವಿವರ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದು ಕಾಲು ಕತ್ತರಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಒತ್ತಾಯಿಸಿದರು. ಪಟ್ಟಣದ ಪಶು ವೈದ್ಯಕೀಯ ಆಸ್ಪತ್ರೆ ಆವರಣದಲ್ಲಿ ಸೋಮವಾರದಂದು ತಾಲೂಕು ಪಂಚಾಯಿತಿ, ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಇಲಾಖೆ ಹಾಗೂ ಪಶು ಆಸ್ಪತ್ರೆಯವರ ಸಹಯೋಗದಲ್ಲಿ ಉಚಿತ ಮೇವಿನ ಬೀಜ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ರೈತರೇ ದೇಶದ ಬೆನ್ನೆಲುಬು, ಜಾನುವಾರುಗಳು ರೈತರ ಜೀವಾಳ, ಹೈನುಗಾರಿಕೆಯು ರೈತರ ಕುಟುಂಬಗಳ ಬೆನ್ನೆಲುಬಾಗಿದೆ. ಕೃಷಿಗೆ ಪರ್ಯಾಯವಾಗಿ ಹೈನುಗಾರಿಕೆಯು ರೈತರ ಪ್ರಮುಖ ಆದಾಯದ ಮೂಲವಾಗಿದೆ. ಬೆಂಗಳೂರಿನಲ್ಲಿ ನಡೆದ ಘಟನೆಯು ಜನಪ್ರತಿನಿಧಿಯಾಗಿ ಖಂಡಿಸುತ್ತೇವೆ. ಪ್ರಾಣಿ ಹಿಂಸೆ ಮಾಡುವುದು ಅಪರಾಧ. ಇಂತಹ ಘಟನೆಗಳು ಎಲ್ಲೂ ಕೂಡ ಮರುಕಳಿಸಬಾರದು. ತಪ್ಪಿತಸ್ಥರನ್ನ ಪತ್ತೆ ಹಚ್ಚಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಸರ್ಕಾರ ಎಲ್ಲಾ ರೀತಿಯಲ್ಲಿಯೂ ರೈತರಿಗೆ ಪ್ರೋತ್ಸಾಹ ನೀಡಲು ಇಂತಹ ಯೋಜನೆಗಳನ್ನು ರೂಪಿಸಿದೆ. ತಾಲೂಕಿಗೆ ಮೂವತ್ತು ಟನ್ ಮೇವಿನ ಜೋಳ ವಿತರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಮೇವಿನ ಚೀಲಗಳನ್ನು ಪಡೆದ ರೈತರು ಸದ್ಬಳಕೆ ಮಾಡಿಕೊಳ್ಳಬೇಕು. ರೈತನ ಸಂಗಾತಿಯಾದ ಜಾನುವಾರುಗಳಿಗೆ ಮೇವಿನ ಕೊರತೆಯಾಗದಂತೆ ನೋಡಿಕೊಳ್ಳುವುದು ರೈತನ ಕರ್ತವ್ಯ. ಎಲ್ಲ ಜಾನುವಾರುಗಳಿಗೆ ವಿಮೆ ಮಾಡಿಸಬೇಕು. ಆಕಸ್ಮಿಕವಾಗಿ ಜಾನುವಾರು ಮೃತಪಟ್ಟಾಗ ಪರಿಹಾರ ಧನ ಸಿಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಪಶುವೈದ್ಯಕೀಯ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಕೆಎಲ್ ಯಶವಂತ್, ಪಶುವೈದ್ಯರಾದ doctor Anand, doctor Kavya, doctor Kavana, doctor Sridhar, doctor Chetan ಸೇರಿದಂತೆ ಪಶು ಇಲಾಖೆಯ ಸಿಬ್ಬಂದಿಗಳು ಹಾಗೂ ರೈತರು ಭಾಗವಹಿಸಿದ್ದರು.
ವಿತರಣೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಬಾಲಕೃಷ್ಣ ಸರ್ ಅವರು ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೆ ಈ ಒಂದು ವಿತರಣಾ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಎಲ್ಲ ನಮ್ಮ ರೈತ ಬಾಂಧವರು ಹಾಗೂ ಪತ್ರಕರ್ತರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲಿರುವ ಬೋರೇಗೌಡರವ್ರಿಗೂ ಕೂಡ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಅವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಬೋರೇಗೌಡರು, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.
ಹಾಗೆ ಎಲ್ಲ ನಮ್ಮ ಸಿಬ್ಬಂದಿವರ್ಗದವರು ಕೂಡ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮ.
ಇದರ ಉದ್ದೇಶ ಹಸಿರು ಮೇವು ಬೇಸ ಬೇಸಿಗೆ ಕಾಲದಲ್ಲಿ ಮುಖ್ಯವಾದಂಥದ್ದು. ಹಸಿರು ಮೇವಿನ ಕೊರತೆ ಆದರೆ ಹಾಲಿನ ಒಂದು ಪ್ರೊಕ್ಯೂರ್ಮೆಂಟು ಕೂಡ ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದಕ್ಕೂ ಕೂಡ ಸಾಧ್ಯ ಆಗ್ತದೆ ಹಸು ಹಸಿರು ಮೇವು ಇರೋದ್ರಿಂದ. ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಪೊಲೀಸ್ ಇಲಾಖೆಗೂ ಕೂಡ ನಾನು ಒತ್ತಾಯ ಮಾಡ್ತೇನೆ. ಇತ್ತೀಚೆಗೆ ಕಿಡಿಗೇಡಿಗಳು ಹಸುಗಳ ಕೆಚ್ಚಲನ್ನು ಕೂದು ಆ ಒಂದು ಮಚ್ಚಿನಿಂದ ಕಾಲನ್ನ ಏನು ಕಡಿದಿರುವಂಥ ಒಂದು ಘಟನೆ ನಿಜವಾಗ್ಲೂ ಕೂಡ ಖಂಡನೀಯ. ಆ ಕಿಡಿಗೇಡಿಗಳನ್ನು ಕೂಡಲೇ ಪೊಲೀಸ್ ಇಲಾಖೆ ಅವ್ರನ್ನ ಬಂಧನಕ್ಕೊಳಪಟ್ಟು ಕಾನೂನು ರೀತಿ ಒಂದು ಶಿಸ್ತು ಕ್ರಮವನ್ನು ತಗೋಬೇಕು ಅಂತ ಈ ಮೂಲಕ ನಾನು ವಿಷಯ ಒತ್ತಾಯ ಮಾಡ್ತೇನೆ. ಏಕೆಂದರೆ ಮೂಕ ಪ್ರಾಣಿಗಳು, ಆ ಮೂಕ ಪ್ರಾಣಿಗಳ ಮೇಲೆ ಇಂಥ ಪ್ರಹಾರ ಮಾಡಿದರೆ ಯಾರು ಕೂಡ ಸಹಿಸ್ತಕ್ಕಂಥದ್ದಕ್ಕೆ ಸಾಧ್ಯವಿಲ್ಲ. ಅವಕ್ಕೆ ಮಾತಾಡೋಕ್ಕೆ ಬರಲ್ಲ, ಮತ್ತೊಂದು ಬರಲ್ಲ. ಹಿಂದೆ ಹಿಂಬದಿಯಿಂದ ಬಂದು ಕೆಚ್ಚಲು ಕೂದು ಅದನ್ನು ನೆನ್ನೆ ಟಿ ವಿನಲ್ಲಿ ನೋಡಿದಂಥ ಸಂದರ್ಭ ತುಂಬ ನೋವಾಯಿತು. ಅವ ಆ ಚೀರಾಟ ಒದ್ದಾಟಗಳನ್ನು ನೋಡಿದಾಗ ಇದನ್ನು ನಾವು ಜನಪ್ರತಿನಿಧಿಗಳಾಗಿ ಖಂಡಿಸ್ಬೇಕಾಗ್ತದೆ. ಇವತ್ತು ರೈತ ದೇಶದ ಬೆನ್ನೆಲುಬು. ಇವತ್ತು ಹೈನುಗಾರಿಕೆ ಅಭಿವೃದ್ಧಿಗೆ ಇವತ್ತು ಏನಾದರೂ ಜಾನುವಾರುಗಳು ಇವತ್ತು ಇಲ್ಲದೆ ಹೋಗಿದರೆ, ಇವತ್ತು ಒಂದು ನಮಗೆ ಹಾಲು ಪ್ರೋಟೀನ್ಯುಕ್ತವಾದಂಥ ಆಹಾರ ಅದು ಇವತ್ತು ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ನಮ್ಮ ಜನ ಯಾವ ರೋಗ ರುಜಿನಗಳಲ್ಲಿ ಬಲಿಯಾಗಬೇಕಂತ ಅನಿವಾರ್ಯತೆ. ಇಂಥ ಘಟನೆಗಳು ಎಲ್ಲೂ ಕೂಡ ಮರುಕಳಿಸಬಾರ್ದು. ಕೂಡಲೇ ಅವ್ರನ್ನ ಸಾರ್ವಜನಿಕವಾಗಿ ದಂಡನೆಗೆ ಗುರಿ ಮಾಡುವಂಥ ಕೆಲಸನ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಾಡಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೇನೆ. ಪ್ರತಿ ಆರು ತಿಂಗಳಿಗೊಮ್ಮೆ ಕಾಲು ಬಾಯಿ ಜ್ವರಕ್ಕೆ ಸಂಬಂಧಪಟ್ಟಗೆ ಲಸಿಕೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ನಮ್ಮ ವೆಟರ್ನರಿ ಡಿಪಾರ್ಟ್ಮೆಂಟು ಮತ್ತು ಹಾಸನ್ ಮಿಲ್ಕ್ ಯೂನಿಯನ್ನ ಸಹಯೋಗದಿಂದ ನಡ್ಕೊಂಡು ಬಂದಿದೆ. ಅದನ್ನು ಕೂಡ ನಮ್ಮ ಎ ಡಿ ಅವರು ಜವಾಬ್ದಾರಿಯುತವಾಗಿ ನಿರ್ವಹಿಸ್ತಾ ಇದ್ದಾರೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಒಂದು ಲಕ್ಷದ ಹದಿನಾರು ಸಾವಿರ ಜಾನುವಾರುಗಳಿಗೆ ಕಾಲುಬಾಯಿ ಜ್ವರದ ಲಸಿಕೆ ಕೂಡ ಹಾಕಿದೆ. ಅದು ಪ್ರತಿ ಆರು ತಿಂಗಳಿಗೊಮ್ಮೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಎ ಡಿ ಅವರ ನೇತೃತ್ವದಲ್ಲಿ ಜವಾಬ್ದಾರಿಯುತವಾಗಿ ಎಲ್ಲ ಪಶುವೈದ್ಯಾಧಿಕಾರಿಗಳು, ಪಶು ಪರಿವೀಕ್ಷಕರುಗಳು.
ಪಟ್ಟಣದ ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿನ ಗಣೇಶ ನಗರದಲ್ಲಿ ನಾಗರತ್ನಮ್ಮ ಎಂಬುವರಿಗೆ ಸೇರಿದ ಮನೆಯು ಸರಾಗವಾಗಿ ಹರಿಯದೆ ನಿಂತಿದ್ದ ಚರಂಡಿ ನೀರಿನಿಂದಾಗಿ ಶಿಥಿಲಗೊಂಡು ಮನೆಯ ಗೋಡೆ ಸಂಪೂರ್ಣ ಬಿದ್ದು ಭಾಗಶಃ ಮನೆ ಹಾನಿಯಾಗಿರುವ ಹಿನ್ನೆಲೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರು ಭೇಟಿ ನೀಡಿ ಮನೆಯಲ್ಲಿದ್ದ ನಿವಾಸಿಗಳನ್ನ ಬೇರೆ ಮನೆಗೆ ಸ್ಥಳಾಂತರಿಸಲು ಹಣಕಾಸಿನ ನೆರವು ನೀಡುವ ಮೂಲಕ ಜನೋಪಯೋಗಿ ಕೆಲಸಕ್ಕೆ ಮುಂದಾದರು.
ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿನ ಗಣೇಶ ನಗರದಲ್ಲಿ ಪುರಸಭೆ ವತಿಯಿಂದ ಚರಂಡಿ ನಿರ್ಮಾಣ ಮಾಡಲಾಗುತ್ತಿದ್ದು, ಗುತ್ತಿಗೆದಾರ ರಾಜು ಎಂಬುವವರು ಚರಂಡಿ ನಿರ್ಮಾಣದ ಸಲುವಾಗಿ ಕಾಲುವೆಯನ್ನ ತೆಗೆದು ಕಾಲುವೆಯ ತಳಭಾಗಕ್ಕೆ ಕಾಂಕ್ರೀಟ್ ಹಾಕಿ ಕಾಮಗಾರಿ ಸ್ಥಗಿತಗೊಳಿಸಿದ್ದರು. ಮೇಲ್ಭಾಗದಿಂದ ಚರಂಡಿಯಲ್ಲಿ ನೀರು ಹರಿದು ಬಂದು ನಾಗಮ್ಮನವರ ಮನೆ ಬಳಿ ನೀರು ಹರಿಯದೆ ನಿಂತಿದ್ದರಿಂದ ಮೂವತ್ತು ವರ್ಷಗಳಷ್ಟು ಹಳೆಯದಾದ ಮನೆ ತೇವಾಂಶಗೊಂಡು ಗೋಡೆ ಶಿಥಿಲವಾಗಿ ಚರಂಡಿ ಪಕ್ಕದ ಗೋಡೆ ಸಂಪೂರ್ಣವಾಗಿ ನೆಲಕ್ಕುರುಳಿದೆ. ವಾಸವಿದ್ದ ದಿವಂಗತ ನಾಗಮ್ಮನವರ ಮಗ ಶಶಿಧರ್ ಮತ್ತವರ ಕುಟುಂಬ ಮನೆಯಲ್ಲಿಲ್ಲದೆ ಬೀದಿಗೆ ಬಿದ್ದಿದ್ದಾರೆ. ಅದೇ ವಾರ್ಡ್ ನಿವಾಸಿಯಾದ ಸಮಾಜ ಸೇವಕ ಜೈ ಹಿಂದ್ ನಾಗಣ್ಣನವರು ಮೊಬೈಲ್ನಲ್ಲಿ ಮನೆ ಕುಸಿತದ ಬಗ್ಗೆ ವಿಡಿಯೋ ಮಾಡಿ ಸಂಬಂಧಿಸಿದ ಪುರಸಭೆ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ವಾರ್ಡ್ನ ಸದಸ್ಯರ ಗಮನಕ್ಕೆ ತಂದರು. ಗುತ್ತಿಗೆದಾರರು ಕಾಮಗಾರಿಯನ್ನ ಮುಗಿಸದೆ ನಿರ್ಲಕ್ಷ್ಯತನವನ್ನ ತೋರಿದ್ದು ಅವಘಡಕ್ಕೆ ಕಾರಣವಾಗಿದೆ ಎಂದು ನೊಂದವರು ಮತ್ತು ಸುತ್ತಮುತ್ತಲ ನಿವಾಸಿಗಳ ಆರೋಪವಾಗಿದೆ. ಇನ್ನು ವಿಷಯ ತಿಳಿದ ತಕ್ಷಣ ಶಾಸಕ ಸಿಎನ್ ಬಾಲಕೃಷ್ಣರವರು ನೆಲಸಮಗೊಂಡ ಮನೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಸಂತ್ರಸ್ತರಾದ ಶಶಿಧರ್ ಕುಟುಂಬಕ್ಕೆ ಸಾಂತ್ವನ ಹೇಳಿ ಗುತ್ತಿಗೆದಾರ ರಾಜಣ್ಣನವರನ್ನ ಕರೆಸಿ ಚರಂಡಿ ಮುಗಿಸದಿರುವ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ಬಿದ್ದಿರುವ ಗೋಡೆಯನ್ನ ಹೊಸದಾಗಿ ಕಟ್ಟಿಸಿಕೊಡುವಂತೆ ಸೂಚಿಸಿದರು. ಇನ್ನು ಗೋಡೆ ನಿರ್ಮಾಣವಾಗುವವರೆಗೂ ಶಶಿಧರ್ ಕುಟುಂಬಕ್ಕೆ ಬಾಡಿಗೆ ಮನೆಯಲ್ಲಿ ವ್ಯವಸ್ಥೆ ಮಾಡುವಂತೆ ಪುರಸಭಾ ಉಪಾಧ್ಯಕ್ಷರಾದ ರಾಣಿಕೃಷ್ಣರವರ ಪತಿ ಗಾರಿ ಕೃಷ್ಣರವರಿಗೆ ತಿಳಿಸಿದರು. ಅದಕ್ಕೆ ಬೇಕಾದ ಮುಂಗಡ ಹಣವನ್ನು ತಾವೇ ನೀಡುವುದಾಗಿ ಮತ್ತು ಪ್ರತಿ ತಿಂಗಳು ಮನೆಯ ಬಾಡಿಗೆ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದರು. ಈ ವೇಳೆ ಪುರಸಭಾ ಅಧ್ಯಕ್ಷರಾದ ಬನಶಂಕರಿ ರಘುರವರ ಪತಿ, ಮಾಜಿ ಪುರಸಭಾ ಸದಸ್ಯರಾದ ರಘು ಶಾಮಿಯಾನ, ವಾರ್ಡ್ನ ಸದಸ್ಯೆ ಫರ್ಹಾನ್ ರವರ ಪತಿ, ಮಾಜಿ ಪುರಸಭಾ ಸದಸ್ಯ ಅನ್ನು ಸೇರಿ ಪುರಸಭಾ ಸಿಬ್ಬಂದಿಗಳು ಹಾಜರಿದ್ದರು.
ಇಲ್ಲ, ಅರ್ಧ ಇರ್ಬೋದು ಅದರಲ್ಲಿ, ಅರ್ಧ ಇರ್ಬೋದು ಆ ಕಡೆ ಇದು ಮಾಡ್ಕೊಂಡು.
ಏ ಅದೇ ಬೇಡ,
ಹಾಂ ಹಾಂ
ಮತ್ತೆ ಬಿದ್ದೋಗ್ಬಿಡ್ತದೆ, ಮತ್ತೆ ಬಿದ್ದೋಗ್ಬಿಡ್ತದೆ, ಆಗಲ್ಲ ಕಣ.
ಆಗಲ್ಲ ಕಣ ನಾಗಣ್ಣ.
ಬೇಡವಾ?
ಮತ್ತೆ ಬಿದ್ದೋಗ್ಬಿಟ್ರೆ ಮಾಡಕ್ಕಾಯ್ತದೆ.
ಈಗ M L A C N Balakrishna ಅವರು ಮನೆ ವೀಕ್ಷಣೆ ಮಾಡಕ್ಕೆ ಬಂದವರು ಇವತ್ತು ಹದಿನೇಳನೇ ವಾರ್ಡಿಗೆ.
ಯಾವ್ದು ಅಂತ ಹೇಳಪ್ಪ
ಕೃಷ್ಣಣ್ಣ ಕೃಷ್ಣಣ್ಣ ನೋಡ್ತಾರೆ ಬಿಡಿ, ಕೃಷ್ಣಣ್ಣ ಕೃಷ್ಣಣ್ಣಗೆ
ಕೃಷ್ಣನಿಗೆ.
ಇಲ್ಲ, ಶಿಫ್ಟ್ ಮಾಡಿಸ್ ಬೆಳಿಗ್ಗೆ, ಬೆಳಿಗ್ಗೆ ಈಗಲೇ ಮಾಡಿಸ್ಬಿಡತ್ತಾಗಿ
ಹೇಳಿರಿ.
ಈಗಲೇ ಮಾಡ್ಬಿಟ್ರು.
ಮಾಡಿಸ್ಬಿಡತ್ತೆ. ಏನಂటే ಒಂಚೂರು ಡೆಪಾಸಿಟ್ ಕೊಟ್ಬಿಟ್ಟು ಏನೋ ಮಾಡೋಣ ಸದ್ಯಕ್ಕೆ. ಬಾಡಿಗೆ ಅದು ಈಗ ಆಗ ಗಂಟ ಅಲ್ಲಿ ಇರ್ತದೆ. ಆ ಬಾಡಿಗೆದನ್ನು ನಾವು ಬೇರೆ ರೀತಿ ಮ್ಯಾನೇಜ್ ಮಾಡ್ತೀವಿ, ಆಗ್ಬೋದಲ್ಲ? ಹಾಂ, ಸದ್ಯಕ್ಕೆ ಏನು ತಲೆ ಕೆಡಿಸ್ಕೊಂಡು ಮಾಡ್ಸೋಣ ಸುಮ್ಮನೆ.
ತಾಲೂಕಿನ ಬಾಗೂರು ಹೋಬಳಿ ಕೂರ್ದಹಳ್ಳಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಾಲಯ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹೆಚ್ಚಿನ ಹಣಕಾಸಿನ ನೆರವು ನೀಡುವಂತೆ ಗ್ರಾಮಸ್ಥರು ಮನವಿ ಮಾಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಅಭಿಯಾನ ಅಂಗವಾಗಿ ಹೋಬಳಿಯ ಕೂರದಹಳ್ಳಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಆವರಣದಲ್ಲಿ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದ ಯೋಜನಾಧಿಕಾರಿಗಳಾದ ಸದಾಶಿವ್ ಕುಲಾಲ್ ಅವರಿಗೆ ಮನವಿ ಮಾಡಿ ಸಹಕಾರ ಕೋರಿದರು. ಈ ಸಂದರ್ಭದಲ್ಲಿ ಶ್ರವಣಬೆಳಗೊಳ ಯೋಜನಾಧಿಕಾರಿಗಳಾದ ಸದಾಶಿವ್ ಕುಲಾಲ್ ಮಾತನಾಡಿ, ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಗ್ರಾಮಸ್ಥರು ಹೆಚ್ಚಿನ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ತಾವು ಈ ಬಗ್ಗೆ ದೇವಾಲಯ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಟ್ರಸ್ಟ್ ಅನ್ನು ರಚನೆ ಮಾಡಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರಿಗೆ ಮನವಿ ಸಲ್ಲಿಸುವಂತೆ ತಿಳಿಸಿದ್ದೇನೆ. ಖಂಡಿತವಾಗಿಯೂ ಪೂಜ್ಯರು ಹೆಚ್ಚಿನ ನೆರವು ನೀಡಲಿದ್ದಾರೆ ಎಂದರು. ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಅಭಿಯಾನದ ಅಂಗವಾಗಿ ಶ್ರವಣಬೆಳಗೊಳ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ಬರುವ ದೇವಾಲಯಗಳು, ಚರ್ಚ್, ಮಸೀದಿಗಳಲ್ಲಿ ಸ್ವಸಹಾಯ ಸಂಘಗಳ ಸದಸ್ಯರು ಹಾಗೂ ಗ್ರಾಮಸ್ಥರ ನೆರವಿನಿಂದ ಸ್ವಚ್ಛತಾ ಅಭಿಯಾನಕ್ಕೆ ಚಾಲನೆ ನೀಡಿದ್ದು, ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರ ಕೊಡುವ ಮೂಲಕ ದೇವಾಲಯಗಳ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಆಗ ಮಾತ್ರ ಈ ಕಾರ್ಯಕ್ರಮ ಸಂಪೂರ್ಣ ಯಶಸ್ವಿಯಾಗಲು ಸಾಧ್ಯವೆಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಉತ್ತಮ ಸ್ವಚ್ಛತೆ ನಿರ್ವಹಣೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಯನ್ನ ಪಡೆದಿದ್ದು, ಇದೇ ಪ್ರೇರಣೆ ಎಲ್ಲರಿಗೂ ಮಾದರಿಯಾಗಲಿ ಎಂಬುದೇ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಆಶಯವಾಗಿದೆ ಎಂದರು. ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಮಚಂದ್ರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುವುದರ ಜೊತೆಗೆ ರೈತರಿಗೆ ಹಾಗೂ ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಸಹಕಾರ ನೀಡುತ್ತಾ ಬಂದಿದೆ. ಗ್ರಾಮದ ವೀರಭದ್ರೇಶ್ವರ ದೇವಾಲಯ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಹೆಚ್ಚಿನ ಹಣದ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವಶಂಕರ್ ಕುಂಟೆ, ಗುಡಿಗೌಡ್ರು ನಾಗರಾಜ್, ಮಾಜಿ ಗುಡಿಗೌಡ್ರು ಜವರಯ್ಯ, ನಿವೃತ್ತ ಶಿಕ್ಷಕ ಮಂಜಯ್ಯ, ಮುಖಂಡರಾದ ಕೃಷ್ಣಮೂರ್ತಿ, ಬಾಗೂರು ಬಿ ಒಕ್ಕೂಟದ ಕಾರ್ಯದರ್ಶಿ ಮಂಜುಳಾ ಪ್ರದೀಪ್, ಬಾಗೂರು ವಲಯ ಮೇಲ್ವಿಚಾರಕ ಮಹದೇವ್ ಪ್ರಸಾದ್, ಟಿಎಂ ಸೇರಿದಂತೆ ಸ್ವಸಹಾಯ ಸಂಘಗಳ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಏನೋ ನಾವು ಮಹಿಳೆ
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ ಬಂದಿರತಕ್ಕಂಥ ಸರ್ ಸರ್ ಅವ್ರಿಗೂ ಹಾಗೂ ಮಹಾದೇವ್ ಸರ್ ಅವ್ರಿಗೂ ಕೂಡ ನಮ್ಮ ಊರಿನ ಗ್ರಾಮಸ್ಥರು ಸಂಘದ ಸದಸ್ಯರಿಂದ ಅವರಿಗೂ ಕೂಡ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ನಮ್ಮ ವೀರಭದ್ರ ಸ್ವಾಮಿಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಸ್ವಾಮಿಯವರು ನಮ್ಮ ಅಮ್ಮನವರು ಕೂಡ ಸಹಾಯ ಮಾಡೋಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ಬೇಕು. ನಾವು ಇದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಅದನ್ನು ನಾವು ಜೀರ್ಣೋದ್ಧಾರವನ್ನು ಮಾಡ್ತೀವಿ. ಅದಕ್ಕೋಸ್ಕರ ಎಲ್ಲರ ಸಹಕಾರ.
ಧರ್ಮಸ್ಥಳ ಸಂಘದ ಮತ್ತು ಈ ಕ್ಷೇತ್ರದ ಅಧಿಕಾರಿಗಳಾದಂಥ ಸುಂದರ್ ಸಾಹೇಬರು ಬಂದಿದ್ದಾರೆ. ಮತ್ತು ಜೊತೆಗೆ ನಮ್ಮ ಆ ಸಹಪಾಠಿಗಳು ಕೂಡ ಬಂದಿದ್ದಾರೆ. ನಮ್ಮ ಗ್ರಾಮದ ಮಹಿಳೆಯರು ಮತ್ತು ನಮ್ಮ ಸಾಹೇಬರು, ಕುಂಟೆ ಸಾಹೇಬರು, ಮಂಜುನಾಥ್ ಇವರೆಲ್ಲ ಹಿರಿಯರೆಲ್ಲ ಇದ್ದಾರೆ. ನಮ್ಮ ದೇವಸ್ಥಾನ ಕಟ್ಟಬೇಕು ಅಂತ ಸುಮಾರು ವರ್ಷಗಳಿಂದ ನಾವು ಅದನ್ನು ಇದು ಮಾಡ್ತಾ ಇದ್ದು ಕಟ್ಟಕ್ಕಾಗಿರಲಿಲ್ಲ. ಏನೋ ಈಗೊಂದು ದೇವರ ಒಂದು ಆಶೀರ್ವಾದ, ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ನಮ್ಮ ಮೇಲೆ ಬಂದಿದೆ ಅಂತ ಕಾಣಿಸುತ್ತೆ ನಮಗೆ. ಅದರಿಂದ ಸಾಹೇಬ್ರು ಹೇಳಿದ್ದಾರೆ, ಅದನ್ನು ನಾವು ಅವ್ರ ಕೈಲಾದ ಸಹಾಯ ಮಾಡಿಸಿ ಭಗವಂತನ ಸನ್ನಿಧಿಗೆ ಕೂಡ ನಾವು ಹಣನ ದೊರಕಿಸ್ತೀವಿ ಸಾಹೇಬ್ರ, ಸ್ವಾಮೀಜಿ ವೀರೇಂದ್ರ ಸ್ವಾಮಿ ಹೆಗಡೆಯವರ ಕಡೆಯಿಂದ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ತಾರೆ. ನಮ್ಮಲ್ಲಿ ಆದಂಥ ಒಂದು ಸಹಾಯವನ್ನು ಕೂಡ ನಾವು ನಮ್ಮಲ್ಲಿ ಕೂಡಿ ಕರ್ಸ್ಕೊಂಡು, ನಮ್ಮಲ್ಲಿ ಇರ್ತಕ್ಕಂಥ ಹಣನೂ ಕೂಡ ಕೂಡಿ ಕರ್ಸ್ಕೊಂಡು ಕೊಟ್ಟಂಥ ಹಣಕ್ಕೆ ಕೂಡ ನಾವು ಕೂಡ ಅದನ್ನು ಭಾಗಿಯಾಗಿ ದೇವಸ್ಥಾನ ಕಟ್ಟಕ್ಕೆ ಒಂದು ಸಹಾಯ ಮಾಡ್ತೀವಿ, ಮಾಡ್ತಾರೆ ಸ್ವಾಮಿ ಅಂತ ನಾವು ನಂಬಿದ್ದೀವಿ. ಖಂಡಿತ ಒಳ್ಳೇದಾಗುತ್ತೆ. ಮಂಜುನಾಥ ಸ್ವಾಮಿ ಸಂಘದಿಂದ ಇಲ್ಲಾಂದ್ರೆ ಜನಗಳು ಬಡ್ಡಿ ತಗೊಂಡು ಇವತ್ತು ನರಳಬೇಕಾಗಿತ್ತು.
ಏನು ಬಡ್ಡಿ ಅದು ಇದು ಇಲ್ಲಿ ತಗೊಂಡು ರೈತರ ತಗೊಂಡು ನಡ್ಬೇಕಾಗಿತ್ತು. ಈಗ ಸ್ವಾಮಿ ಮಂಜುನಾಥ ಸ್ವಾಮಿ ದಯದಿಂದ ನಮಗೆಲ್ಲರೂ ಸಾಲ ಅಥವಾ ಇನ್ನೂ ಸೌಲಭ್ಯ ಕೆಲವು ಯೋಜನೆಗಳನ್ನು ಕೊಟ್ಟವ್ರೆ. ವಾತ್ಸಲ್ಯ ಯೋಜನೆ ಇರ್ಬೋದು, ಮತ್ತು ಕೆರೆಗಳ ಹೂಳೆತ್ತ ಯೋಜನೆ ಇರ್ಬೋದು, ದೇವಸ್ಥಾನ ಜೀರ್ಣ ಜೀರ್ಣೋದ್ಧಾರ ಇರ್ಬೋದು, ವಿದ್ಯಾರ್ಥಿಗಳಿಗೆ ಒಂದು ವೇತನ ಕೊಡ್ತಕ್ಕಂಥ ಒಂದು ಇದಿರ್ಬೋದು, ಮತ್ತು ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೆಲ್ಲ ಯೋಜನೆಗಳನ್ನು ಕೊಟ್ಟವ್ರೆ. ಮತ್ತು ಅನಾಥರಿಗೂ ಕೂಡ ವೃದ್ಧಾಶ್ರಮಗಳನ್ನು ಕೊಟ್ಟವ್ರೆ. ಇನ್ನು ಅನೇಕ ಯೋಜನೆಗಳನ್ನು ನಿಜವಾಗೂ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ನಮ್ಮ ಮಹಿಳೆಯರ ಪರವಾಗಿ, ನಮ್ಮ ವೀರಭದ್ರ ಸ್ವಾಮಿಯ ಪರವಾಗಿ ನಿಜವಾಗೂ ನಾವು ಅಭಿನಂದನೆಯನ್ನು ಅವರು ಸಲ್ಲಿಸ್ತೀವಿ.
ರಾಜ್ಯದ ದೇವರಿಗೆ ವಂದಿಸಿಕೊಳ್ಳುತ್ತಾ, ಆತ್ಮೀಯರೇ, ಈ ದಿವಸ ನಾವು ಆ, ಪೂಜ್ಯರ ಆದೇಶದಂತೆ ನಮ್ಮೆಲ್ಲ ಆ, ಶ್ರದ್ಧಾ ಕೇಂದ್ರಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಈ ಒಂದು ಪರ್ವಕಾಲ ಅಂದರೆ ಉತ್ತರ ನಮ್ಮ ಮಕರ ಸಂಕ್ರಮಣ ಏನು ಇದರ ಪರ್ವಕಾಲದಲ್ಲಿ ನಮ್ಮೆಲ್ಲ ಶ್ರದ್ಧಾ ಕೇಂದ್ರಗಳು ಆ, ಉತ್ತಮ ರೀತಿಯಲ್ಲಿ ಅದು ಆ, ಸ್ವಚ್ಛತೆಯನ್ನು ಆಗಬೇಕು ಅನ್ನೋದು ಪೂಜ್ಯರ ಆಶಯ. ಯಾಕೆಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸುಮಾರು ವರ್ಷಗಳ ಹಿಂದೆ ಆ, ಪೂಜ್ ಕ್ಷೇತ್ರಕ್ಕೆ ನಮ್ಮ ಇಡೀ ದೇಶದಲ್ಲಿ ಅತಿ ಉತ್ತಮ ಮಟ್ಟದ ಸ್ವಚ್ಛತಾ ಶ್ರದ್ಧಾ ಕೇಂದ್ರ ಅನ್ನುವಂಥ ಒಂದು ಕ್ಷೇತ್ರಕ್ಕೆ ಒಂದು ಬಿರುದು ಕೊಟ್ಟ ಮೇಲೆ ಪೂಜ್ಯರು ಅದೇ ಒಂದು ಆಶಯದಂತೆ ನನ್ನ ಕ್ಷೇತ್ರ ಮಾತ್ರ ಚೆನ್ನಾಗಿದ್ರೆ ಸಾಕಾಗೋದಿಲ್ಲ, ನಮ್ಮ ಊರಿನ ಎಲ್ಲ ಶ್ರದ್ಧಾ ಕೇಂದ್ರಗಳು ಚೆನ್ನಾಗಿರಬೇಕು, ಅಲ್ಲಿ ಬರುವಂತಹ ಭಕ್ತರಿಗೆ ಆ ದೇವಸ್ಥಾನಕ್ಕೆ ಬರುವಾಗ ಅಲ್ಲಿ ಭಕ್ತಿ ಭಾವ ಬರಬೇಕು ದೃಷ್ಟಿಯಿಂದ ಪೂಜ್ಯರು ತಮ್ಮ ಎಲ್ಲ ರಾಜ್ಯದಲ್ಲಿರುವಂಥ ಎಲ್ಲ ಆ ಕ್ಷೇತ್ರದಲ್ಲಿರುವಂಥ ಶ್ರದ್ಧಾ ಕೇಂದ್ರಗಳನ್ನು ಅಲ್ಲಿ ಮಸೀದಿ ಇರ್ಬೋದು, ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು ಅಥವಾ ಬಸದಿ ಇರ್ಬೋದು, ಇಂತಹ ಎಲ್ಲ ಕ್ಷೇತ್ರಗಳನ್ನು ಸ್ವಚ್ಛತೆ ಮಾಡಬೇಕು. ಅದಕ್ಕೆಲ್ಲ ನಮ್ಮ ಕಾರ್ಯಕರ್ತರು ಕೈ ಜೋಡಿಸಬೇಕಂತ ಪೂಜ್ಯರು ತಿಳಿಸಿದ ಪ್ರಕಾರ ನಾವೆಲ್ಲ ಕಳೆದ ಸುಮಾರು ಒಂದು ವಾರಗಳಿಂದ ಒಂದು ಸಪ್ತಾಹ ಮಾಡಿ ನಮ್ಮೆಲ್ಲ ಈ ಯೋಜನಾ ಕಚೇರಿ ವ್ಯಾಪ್ತಿ ಬರುವಂಥ ಎಲ್ಲ ದೇವಸ್ಥಾನಗಳನ್ನು ನಾವು ಸ್ವಚ್ಛ ಮಾಡುವಂತಹ ಕೆಲಸವನ್ನು ಮಾಡಿದ್ದೀವಿ. ಆ ರೀತಿ ಇವತ್ತು ನಾವು ಕೂರ್ದಲ್ಲಿ ಈ ಭಾಗದಲ್ಲಿ ಕೂಡ ನಮ್ಮ ವೀರಭದ್ರ ಸ್ವಾಮಿ ದೇವಸ್ಥಾನದ ಎಲ್ಲ ಏನು ಕಾಲೋನಿ ಇದೆಯಾ, ಈ ಕಾಲೋನಿ ಸಂಬಂಧಪಟ್ಟಂತಹ ಎಲ್ಲ ಸದಸ್ಯರು ನಾವೆಲ್ಲ ನೀವೆಲ್ಲ ಸೇರ್ಕೊಂಡು ನಿಮ್ಮ ದೇವಸ್ಥಾನ ಸುತ್ತಮುತ್ತ ಸ್ವಚ್ಛತೆ ಮಾಡ್ಕೊಂಡಿದ್ದೀರಿ. ಈ ಸ್ವಚ್ಛತಾ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ದಿವಸಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ನಮ್ಮ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ವಾರಕ್ಕೊಮ್ಮೆಯೋ ಅಥವಾ ತಿಂಗಳಿಗೊಮ್ಮೆಯೋ ನಾವು ನಮ್ಮ ದೇವಸ್ಥಾನಕ್ಕೆ ಬರುವಾಗ ಅದನ್ನು ಅದು ನಮಗೆ ಬರುವಾಗ ದೇವಸ್ಥಾನಕ್ಕೆ ಬರುವಾಗ ನಮಗೆ ಅನಿಸ್ಬೇಕು, ನಮ್ಮ ದೇವಸ್ಥಾನಕ್ಕೆ ಬರುವಾಗ ನಾವು ಭಕ್ತಿ ಭಾವ ಬರಬೇಕು, ಸ್ವಚ್ಛತೆ ಇರಬೇಕು. ಅದೃಷ್ಟಿಯಿಂದ ನೀವೆಲ್ಲ ಇವತ್ತು ಏನು ಸ್ವಚ್ಛ ಮಾಡಿದ್ದೀರಾ, ಇದು ಮುಂದುವರಿಬೇಕು. ಮುಂದೆ ಕೂಡ ವಾರಕ್ಕೊಮ್ಮೆಯೋ ಅಥವಾ ಹದಿನೈದು ದಿವಸಕ್ಕೊಮ್ಮೆಯೋ ನೀವೆಲ್ಲ ಒಟ್ಟು ಸೇರಿ ಇದೇ ರೀತಿ ಒಗ್ಗಟ್ಟಿನಿಂದ ನಿಮ್ಮ ಶ್ರದ್ಧಾ ಕೇಂದ್ರ ಸ್ವಚ್ಛತೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ಜೊತೆಯಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಕೂಡ ಮಾಡುವಂತಹ ಒಂದು ಶಕ್ತಿಯನ್ನು ನಿಮಗೆ ಮಂಜುನಾಥ ಸ್ವಾಮಿ ಮತ್ತು ನಿಮ್ಮ ವೀರಭದ್ರ ಸ್ವಾಮಿ ಕರುಣಿಸಲಿ. ಪೂಜ್ಯರ ಆಶಯದಂತೆ ಏನು ನೀವು ಜೀರ್ಣ ನಿಮ್ಮ ನಮ್ಮಲ್ಲಿ ಬೇಡಿ ಕೊಟ್ಟಿದ್ದೀರಿ, ಜೀರ್ಣೋದ್ಧಾರ ಜೀರ್ಣೋದ್ಧಾರಕ್ಕೆ ನಮಗೆ ಸಹಾಯ ಮಾಡಿ ಅಂತೇಳಿ, ಖಂಡಿತ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ನೀವೆಲ್ಲ ಕಮಿಟಿ ಮಾಡಿಕೊಂಡು ಆ ಮೂಲಕ ಪೂಜ್ಯರಲ್ಲಿ ಮನವಿ ಕೊಟ್ಟಾಗ ಪೂಜ್ಯರು ಖಂಡಿತ ಈ ದೇವಸ್ಥಾನಕ್ಕೆ ಪ್ರಸಾದವನ್ನು ಕೊಡ್ತಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಶುಸಂಗೋಪನಾ ಇಲಾಖೆಯಿಂದ ಮೇವಿನ ಬೀಜ ವಿತರಣೆ. ತಾಲೂಕಿನ ಹೈನುಗಾರರಿಗೆ ಮೂರು ಟನ್ ಮೇವಿನ ಕಿಟ್ ವಿತರಣೆ. ಪಟ್ಟಣದ ಪಶುಪಾಲನಾ ಕಚೇರಿಯಲ್ಲಿ ಶಾಸಕರಿಂದ ವಿತರಣೆ. ರೈತನ ಸಂಗಾತಿಯಾಗಿರುವ ಜಾನುವಾರುಗಳಿಗೆ ಮೇವಿನ ಕೊರತೆಯಾಗದಂತೆ ರೈತರು ನಿಗಾ ವಹಿಸುವಂತೆ ಕರೆ. ಪುರಸಭೆಯಿಂದ ನಡೆಸಲಾಗುತ್ತಿದ್ದ ಡ್ರೈನೇಜ್ ಕಾಮಗಾರಿ ಸ್ಥಗಿತ. ಕಾಲುವೆಯಲ್ಲಿ ನಿಂತ ನೀರಿನಿಂದ ಮನೆ ಗೋಡೆ ಕುಸಿತ. ಗಣೇಶನಗರದಲ್ಲಿ ಘಟನೆ. ಶಾಸಕ ಸಿಎನ್ ಬಾಲಕೃಷ್ಣರವರು ಭೇಟಿ. ಸಂತ್ರಸ್ತರಿಗೆ ಬಿದ್ದ ಗೋಡೆ ಕಟ್ಟಿಸಿಕೊಡುವಂತೆ ಭರವಸೆ. ಸದ್ಯ ಬಾಡಿಗೆ ಮನೆಗೆ ಸ್ಥಳಾಂತರಕ್ಕೆ ಕ್ರಮ.
ತಾಲೂಕಿನ ಬಾಗೂರು ಹೋಬಳಿ ಕೂರದಹಳ್ಳಿ ಗ್ರಾಮದಲ್ಲಿನ ವೀರಭದ್ರೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಹಣಕಾಸಿನ ನೆರವಿಗೆ ಮನವಿ ಮಾಡಿದ ಗ್ರಾಮಸ್ಥರು. ಗ್ರಾಮಸ್ಥರ ಮನವಿಯನ್ನ ಯೋಜನೆಯ ಟ್ರಸ್ಟ್ ನೀಡುವುದಾಗಿ ಹೇಳಿದ ಯೋಜನಾಧಿಕಾರಿ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.